ಹಾಯ್ ಫ್ರೆಂಡ್ಸ್, ಎಲ್ರಿಗೂ good morning, welcome to my channel. ಇವತ್ತು ಭಾನುವಾರ ಬೆಳಗ್ಗೆ ಟೈಮ್ ಬಂದುಬಿಟ್ಟು ಆಗಲೇ ಆರು ಗಂಟೆ ಹತ್ತು ನಿಮಿಷ ಆಗಿತ್ತು. ನಾನು ಆಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನೋಡ್ತಾ ಇರ್ಬೋದು ಏನಿಷ್ಟು ದೊಡ್ಡ ಪಾತ್ರೆಯಲ್ಲಿ ಟೀ ಮಾಡ್ತಾ ಇದ್ದಾಳಂತ. ಹೌದು, ಚಿಕ್ಕಮ್ಮವರೆಲ್ಲ ಬಂದಿದ್ದರು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಟೀ ಮಾಡ್ತಾಯಿದ್ದೀನಿ. ಮಕ್ಕಳು ಕೂಡ ಬಂದಿದ್ದರು, ಅವ್ರಿಗೆ ಸ್ವಲ್ಪ ಟೀ ಕುಡಿಯೋ ಅಭ್ಯಾಸ ಇದೆ ಮಕ್ಕಳಿಗೂ ಕೂಡ. ಎದ್ದ ತಕ್ಷಣನೇ ಅವ್ರಿಗೆ ಟೀ, ಬಿಸ್ಕೆಟು ಇಲ್ಲ ಬ್ರೆಡ್ ಏನಾದರೂ ಬೇಕೇ ಬೇಕು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಜನ ಇದ್ವಲ್ವ, ಜಾಸ್ತಿನೇ ಮಾಡ್ತಾಯಿದ್ದೀನಿ. ಇನ್ನು ಬೆಳ ಬೆಳಗ್ಗೆನೇ ಆಗಲೇ ಚಿಕ್ಕಮ್ಮ ಮತ್ತು ನಮ್ಮ ಅತ್ತಿಗೆ ಬಟ್ಟೆ ಕೂಡ ತೊಳಿತಾ ಇದ್ದಾರೆ. ಆ ರೀಸನ್ ಏನಂತಂದರೆ, ಅದು ಆ ಶನಿವಾರ ನಾನು ವ್ಲಾಗ್ ಮಾಡಲಿಲ್ಲ. ಯಾಕೆಂದರೆ ನಮ್ಮ ನಮ್ಮ ಮಾಮ ತೀರೋಗಿದ್ರು. ಮಾವ ಅಂದರೆ ನಮ್ಮ ಸೋದರ ಮಾವ, ನಮ್ಮಮ್ಮ ಇದ್ದಾರಲ್ಲ ಅವ್ರ ಅಣ್ಣ ತೀರೋಗಿದ್ರು ಅವರು. ಅದಕ್ಕೋಸ್ಕರ ಎಲ್ಲರೂ ಕೂಡ ಬಂದಿದ್ದರು ಊರಿಗೆ. ಬಂದು ಶನಿವಾರ ಬೇ ಅವ್ರು ಬೇರೆ ಊರಲ್ಲಿದ್ದಾರೆ ನಮ್ಮ ಮಾಮರು. ಅಲ್ಲಿಗೆ ಹೋಗ್ಬಿಟ್ಟು ಕಾರ್ಯ ಎಲ್ಲ ಮುಗಿಸ್ಕೊಂಡು ಶನಿವಾರ ನೈಟ್ ಬಂದರು ಚಿಕ್ಕಮ್ಮರವರೆಲ್ಲ ಕೂಡ. ಬಂದ ತಕ್ಷಣವೇ ಮಕ್ಕಳು ಮತ್ತು ಚಿಕ್ಕಮ್ಮರು ಎಲ್ಲರೂ ಕೂಡ ಯಾರ್ಯಾರು ಹೋಗಿದ್ರು ಅಲ್ಲಿಗೆ ಅವರೆಲ್ಲ ಬಂದು ಸ್ನಾನ ಮಾಡಿದ್ರು. ಅದಕ್ಕೋಸ್ಕರ ಬಟ್ಟೆ ಇಷ್ಟೊಂದು ಬಟ್ಟೆ ಇದ್ದಾವೆ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಬೇಗನೆ ಎದ್ದು ಬಟ್ಟೆ ಎಲ್ಲ ನೆನೆಸಿದ್ದಾರೆ, ಒಗ್ದಾಕಿ ಹೋಗ್ತೀವಮ್ಮ ಅಂತೇಳ್ಬಿಟ್ಟು ಅವರು ಇವತ್ತೇ ಹೋದರು. ಮತ್ತು ಇರೋದು ಒಂದೇ ಬಸ್ಸು, ಆಂಧ್ರಕ್ಕೆ ಹೋಗ್ಬೇಕು ಅವರು, ಕಲ್ಯಾಣ ದುರ್ಗ ಅಂತ. ಅಲ್ಲಿಗೆ ಇರೋದೇ ಒಂದು ಬಸ್, ಇಲ್ಲಿಂದ ಡೈರೆಕ್ಟಾಗಿ ಹೋಗುತ್ತೆ ನಮ್ಮ ಚಿಕ್ಕಮ್ಮರ ಊರಿಗೆ. ಅದಕ್ಕೋಸ್ಕರ ಆ ಬಸ್ ಮಿಸ್ ಮಾಡಿಕೊಂಡ್ರೆ ಮತ್ತೆ ಸಂಜೆವರೆಗೂ ಬಸ್ ಇರಲ್ಲ ಅಂತ ಹೇಳಿಬಿಟ್ಟು ಪಾಪ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಅವರು ಬಟ್ಟೆ ಎಲ್ಲ ನೆನೆಸಿದ್ರು, ಎಲ್ಲ ಒಗ್ದಾಕೆ ಹೋಗೋಣ ಅಂತೇಳಿ. ಇನ್ನು ಅವ್ರ ಪಾಡಿಗೆ ಅವರು ಬಟ್ಟೆ ಎಲ್ಲ ಒಗಿತಾಯಿದ್ರು. ಇನ್ನು ನಾನು ಬೇಗ, ಮಕ್ಕಳು ಬೇರೆ ಇನ್ನೂ ಎದ್ದಿರಲಿಲ್ಲಲ್ವ, ಬೇಗ ಟೀ ಮಾಡಿಬಿಟ್ಟು ಏನಾದ್ರು ಟಿಫನ್ ಮಾಡೋಣ ಅಂತ ಹೇಳಿ ನಾನು ಒಳಗಡೆ ಬಂದೆ. ನೋಡ್ತಾ ಇದ್ದೆ, ಪೂಜೆ ಮಾಡಬೇ ಮಾಡೋಣ ಅಂತ ಹೇಳ್ಬಿಟ್ಟು ಹೂವು ಇದಾವೆ ಇಲ್ಲ ಅಂತ. ಇದು ಮನೆ ಹಿಂದೆ ಇದೆ ಗಿಡ, ಚಿಕ್ಕಮ್ಮ ಹಾಕಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟೊಂದು ಮಗ್ಗಿದಾವೆ. ಇನ್ನು ಆ ಕಡೆ ಕೂಡ ತುಂಬ ಹೂವು ಇದ್ವು. ಅದಕ್ಕೆ ಫಸ್ಟು ನಾನು ಈ ಕಡೆಯಿಂದನೇ ನೋಡ್ಬಿಡ್ತೀನಿ ಇದಾವೋ ಇಲ್ಲ, ಮತ್ತು ಯಾರಾದರೂ ಕಿತ್ಕೊಂಡು ಹೋಗಿದ್ದಾರೆ ಏನೋ ಬಂದಂತ. ಇನ್ನು ಇದ್ವು. ಇನ್ನು ಚಿಕ್ಕಪ್ಪನ ಕೂಡ ಟೀ ಕೊಟ್ಬರೋಣ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಗ್ಲಾಸಲ್ಲಿ ಟೀ ಸೋಸ್ಕೊಂಡು ಈಗ ತಗೊಂಡು ಹೋಗ್ತಾ ಇದ್ದೀನಿ. ಅಂದರೆ ಚಿಕ್ಕಪ್ಪ ಕುಡಿತಾರೆ, ಚಿಕ್ಕಮ್ಮ ಯಾವಾಗಾದರೂ ಒಂದು ಟೈಮ್ ಕುಡಿತಾರೆ ಅಷ್ಟೇ, ಅವ್ರು ಜಾಸ್ತಿ ಕುಡಿಯಲ್ಲ. ಇನ್ನು ಚಿಕ್ಕಪ್ಪ ಒಬ್ಬರೇ ಅಲ್ವ ಇರೋದು, ಇನ್ನು ಒಬ್ರಿಗೋಸ್ಕರ ಇನ್ನೇನು ಟೀ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ನಾನೇ ಮನೆಯಲ್ಲೇ ಟೀ ಮಾಡಿಬಿಟ್ಟು ಕೊಡ್ತೀನಿ. ಇಲ್ಲ ಯಾವಾಗಾದ್ರೂ ಮನೆ ಹತ್ರ ಬರ್ತಾರೆ ಅವಾಗಾದರೂ ಕೊಡ್ತೀನಿ. ಇಲ್ಲ ಒಂದೊಂದು ಸತಿ ಅವ್ರು ಬೇಗನೆ ಎದ್ದಿದ್ರೆ ಹೋಗಿ ಹೋಟೆಲಲ್ಲಿ ಕುಡ್ದು ಬರ್ತಾರೆ, ನಮ್ಮೂರಲ್ಲಿ ಮಾಡ್ತಾರೆ ಟೀ ಬಂದುಬಿಟ್ಟು. ಇನ್ನು ನೋಡಿದೆ ಚಿಕ್ಕಪ್ಪ ಆಗಲೇ ಎದ್ದು ಹೋಗಿದ್ರು. ಇನ್ನು ಚಿಕ್ಕಮ್ಮ ಕೂಡ ಮನೇಲೆಲ್ಲ ಕೆಲಸ ಮಾಡ್ಕೊತಾ ಇದ್ರು. ಅವ್ರದ್ದು ಎದ್ದ ತಕ್ಷಣನೇ ಅವ್ರು ಬೇಗನೆ ಎದ್ಬಿಡ್ತಾರೆ, ಒಂದು ಮೂರುವರೆ ನಾ ಕೆಲಸ ಇರಲಿ ಕೆಲಸ ಇಲ್ಲದೇ ಇರಲಿ, ಮೂರು ಗ ಮೂರುವರೆ ನಾಲ್ಕು ಗಂಟೆಗಂತೂ ಪಕ್ಕ ಎದ್ದಿರ್ತಾರೆ. ಅದಕ್ಕೋಸ್ಕರ ಕೆಲಸ ಎಲ್ಲ ಮುಗ್ದಿತ್ತು ಚಿಕ್ಕಮ್ಮಂದು ಕೂಡ. ಇನ್ನು ಏನೋ ಒಳಗಡೆ ಮಾಡ್ತಾಯಿದ್ರು. ಅದಕ್ಕೆ ಚಿಕ್ಕಪ್ಪ ಎಲ್ಲಮ್ಮ ಅಂದರೆ ಅವರೆಲ್ಲ ಹೋಗಿದ್ದಾರೆ ಹೊರಗಡೆ ಅಂತಂದರು. ಅದಕ್ಕೆ ಸ್ಟ್ಯಾಂಡ್ ಮೇಲೆ ಇಟ್ಟು ಇಟ್ಟಿದ್ದೀನಿ ನೋಡಮ್ಮ, ಬಂದ ತಕ್ಷಣ ಟೀ ಕೊಡು ಅಂತ ಹೇಳಿ ನಾನು ಹೊರಗಡೆ ಬಂದೆ. ನೋಡ್ತಾ ಇರ್ಬೋದು ಎಲ್ಲ ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿದ್ರು ಆಗ್ಲೇ. ಏನಿರೋದು ಇಬ್ಬರೇ ಇಬ್ಬರೇನೆ, ಮತ್ತು ನನ್ನ ತಮ್ಮ ಕೂಡ ಇದ್ದಾನೆ ಅಷ್ಟೇ. ಯಾರಾದರೂ ನಮ್ಮ ತಂಗಿ ಮಕ್ಕಳು ಬಂದರೆ ಸ್ವಲ್ಪ ಕ ಮನೆಯೆಲ್ಲ ಒಂಥರ ಆಗಿರುತ್ತೆ. ಇವರು ಇಬ್ಬರೇ ಇರೋದ್ರಿಂದ ಅಷ್ಟೊಂದೇನು ಗಲೀಜು ಅನ್ಸ ಅನಿಸಲ್ಲ. ಇನ್ನು ಅವರು ಕೂಡ ಪಾತ್ರೆ ಎಲ್ಲ ಹೊರಗಡೆ ಇಟ್ಟು ಆಗಲೇ ಬಟ್ಟೆ ಕೂಡ ನೆನೆಸಿದ್ರು. ನಮ್ಮ ಚಿಕ್ಕಮ್ಮನೂ ಅಷ್ಟೇ, ಬಟ್ಟೆ ಇದ್ರಂತೂ ಅವ್ರಿಗೆ ನಿದ್ದೆನೇ ಬರೋಲ್ಲ, ಆವಾಗಿಂದ ಅವಾಗೆ ಎಲ್ಲ ಒಗ್ದಾಕ್ಬಿಡ್ತಾರೆ.
ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಜನ ಗೂ ಇದು ಕಿಟಕಿಯಲ್ಲಿ ನೋಡಿದ್ನಲ್ವ ಆ ಕಡೆ ಇದೇ ಗಿಡನೇ ಕಾಣಿಸಿದ್ದು ನನಗೆ. ಒಳಗಿಂದ ನೋಡಿದ್ರೆ ಆ ಕಡೆ ಸೈಡ್ ಮಾತ್ರ ಕಾಣಿಸುತ್ತೆ, ಹೊರಗಡೆ ಇಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ. ಅದೇನೋ ಗೊತ್ತಿಲ್ಲ ಎಷ್ಟೊಂದು ಹೂವು ಬಿಟ್ಟಿದ್ವು ಅಂದರೆ ವಾರದಲ್ಲಿ, ಅಂದರೆ ಸೋಮವಾರ ಮಂಗಳವಾರ ಆ ಥರ ವಾರದಲ್ಲಿ ಇಷ್ಟೊಂದು ಹೂವು ಬಿಡಲ್ಲ ಒಂದೊಂದು ಸತಿ. ಭಾನುವಾರ ಆಗಿತ್ತು, ಆದರೂ ಕೂಡ ಇಷ್ಟೊಂದು ಹೂವು ಬಿಟ್ಟಿತ್ತು. ಚಿಕ್ಕಮ್ಮನ ಚಿಕ್ಕಮ್ಮ ನಾನು ಮಾತಾಡ್ತಾ ಇದ್ವಿ, ನೋಡಿ ಚಿಕ್ಕಮ್ಮ ಎಷ್ಟೊಂದು ಹೂವು ಬಿಟ್ಟೈತೆ ಇವತ್ತು ಅಂತಂದರೆ, ವಾರ ಇಲ್ಲ ಏನೇ ಇಲ್ಲ ಸುಮ್ಮನೆ ಬಿಟ್ಟೈತೆ ಇವತ್ತು, ಏ ಬಿಟ್ಟರು ಏನು ಪ್ರಯೋಜನ ಅಂತ ಹೇಳ್ತಾಯಿದ್ರು. ಸರಿ ಕಿತ್ಕೊಂಡೋಗಿ ಮುಡ್ಸಮ್ಮ ನಿಮ್ಮ ದೇವರಿಗೆ ಅಂತ ಹೇಳ್ತಾಯಿದ್ರು ಅವರು, ತಮಾಷೆ ಮಾಡ್ತಾಯಿದ್ರು. ನಾನು ಸರಿ ಕಿತ್ಕೊಂಡು ಹೋಗ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕಿತ್ಕೊಂಡು ಹೋಗ್ತೀನಿ, ಸ್ವಲ್ಪ ಚೆನ್ನಾಗಿ ಅಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಸ್ವಲ್ಪ ಮೊಗ್ಗಿದ್ದು, ಇನ್ನು ಬೆಳೆ ಬೆಳಗ್ಗೆನೇ ಅಲ್ವಾ, ಇನ್ನು ಅಷ್ಟೊಂದು ಅರಳಿರ್ಲಿಲ್ಲ. ಮತ್ತು ಮಳೆ ಬೇರೆ ಸ್ಟಾರ್ಟ್ ಆಗಿತ್ತು, ತುಂಬ ಮಳೆ ಮೋಡಾಗಿತ್ತು. ನೈಟ್ ಕೂಡ ಮಳೆ ಬಂತು ಸ್ವಲ್ಪ ಸುಮಾರಾಗಿ. ಇವತ್ತು ಬಿಸಿಲು ಕಾಯಿತೋ ಇಲ್ಲ ಅನ್ನೋದು ಕೂಡ ಡೌಟ್ ಬಂದಿತ್ತು, ಬಟ್ ಚೆನ್ನಾಗಿ ಬಿಸಿಲೇ ಬಂದಿತ್ತು. ಇನ್ನು ಎಲ್ರಿಗೂ ಟೀ ಕೊಟ್ಬಿಟ್ಟು ನಾನು ಸ್ವಲ್ಪ ಕುಡಿದು ನೆಕ್ಸ್ಟ್ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಬೇಗ ಇದಾಗೋದೇ ಇದಲ್ವ, ಉಪ್ಪಿಟ್ಟು ಚಿತ್ರಾನ್ನ ಅವಲಕ್ಕಿನೇ ಜಾಸ್ತಿ ಬೇಗ ಆಗೋದಂತೇಳ್ಬಿಟ್ಟು, ಮತ್ತು ಒಂಬತ್ತು ಗಂಟೆ ಒಂಬತ್ತು ಗಂಟೆಗೆ ಮಾತ್ರ ಬಸ್ ಇರೋದು, ಅದಕ್ಕೋಸ್ಕರ ಬೇಗ ಮಾಡೋಣ ಅಂತ ಹೇಳಿ ಇನ್ನು ನಮ್ಮ ಅತ್ತಿಗೆ ಕೂಡ ಸ್ವಲ್ಪ ಅದು ಇದೆ ಈರುಳ್ಳಿ ಅದೆಲ್ಲ ಹಚ್ಕೊಡ್ತಾ ಇದ್ದಾರೆ. ಇನ್ನು ಚಿಕ್ಕಮ್ಮ ಅವರೆಲ್ಲ ಬಟ್ಟೆ ಎಲ್ಲ ಒಗೆದು ಎಲ್ಲ ಜಾಲ್ಸಿ ಎಲ್ಲ ನೀಟಾಗಿ ಎಲ್ಲ ಒಣಗಾಕಿದ್ರು. ಇನ್ನು ಮಕ್ಕಳು ಕೂಡ ಅವ್ರ ಪಾಡಿಗೆ ಅವರೆಲ್ಲ ರೆಡಿ ಮಾಡಿ ರೆಡಿ ಮಾಡ್ತಾಯಿತ್ತು ಚಿಕ್ಕಮ್ಮ. ಇಲ್ಲ ನಾವಿಬ್ರು ಇಲ್ಲಿ ಸ್ವಲ್ಪ ಬೇಗ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಇವ್ರು ಬಂದುಬಿಟ್ಟು ನಮ್ಮ ಚಿಕ್ಕಮ್ಮನ ಸೊಸೆ, ನಮ್ಮಮ್ಮ ಇವ್ರ ಅತ್ತೆ ಅಕ್ಕ ತಂಗಿಯರು ನಮ್ಮ ಚಿಕ್ಕಮ್ಮ. ಇವ್ರು ನನ್ನ ಹತ್ರ ತುಂಬ ಅಂಡರ್ಸ್ಟ್ಯಾಂಡಿಂಗು ಚೆನ್ನಾಗಿದೆ ನಮ್ಮ ರಿಲೇಷನ್ಶಿಪ್ ಇವ್ರದ್ದು ಇವ್ರದ್ದು ನಮ್ಮದು ತುಂಬ ಚೆನ್ನಾಗಿ ನೋಡ್ಕೊತಾರೆ, ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಮತ್ತು ನನಗೆ ಅಮ್ಮ ಇಲ್ಲ ಅಪ್ಪ ಇಲ್ಲ ಅನ್ನೋ ಕೊರಗು ಕೂಡ ಅವ್ರಿಗೆ ಬರಬಾರ್ದು ಅನ್ನೋಗೋಸ್ಕರ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಮತ್ತು ಬಂದಾಗೆಲ್ಲ ಚೆನ್ನಾಗಿ ಮಾತಾಡ್ಸೋದು, ಮತ್ತು ಊರಿಗೂ ಅವ್ರು ದೂರ ಇದ್ದರೂ ಕೂಡ ಫೋನೆಲ್ಲಾಗಲಿ ಏನಾದರೂ ಆಗಲಿ ಯಾವಾಗಲೂ ಫೋನ್ ಮಾಡೋದು ಮಾತಾಡೋದು ತುಂಬ ಚೆನ್ನಾಗಿ ಇದು ಮಾಡ್ತಾ ಇರ್ತಾರೆ. ಮತ್ತು ಊರಲ್ಲಿರೋ ಚಿಕ್ಕಮ್ಮನೂ ಅಷ್ಟೇ, ಅವ್ರದಂತೂ ಇನ್ನು ಹೇಳೋದೇ ಬೇಡ. ಅವರಿದ್ರಂತೂ ಬೇರೆಯವ್ರನ್ನ ಯಾರು ನೆನಪೇ ಬರಲ್ಲ ಒಂದೊಂದು ಸತಿ, ಆ ಥರ ಆಗ್ಬಿಡುತ್ತೆ. ಹೆಂಗಿದ್ರು ನಾ ಅವ್ರು ಇರ್ತಾರಲ್ವ ಇದ್ದಾರೆ ಬಿಡು ಅಂತ ಹೇಳ್ಬಿಟ್ಟು ಈ ಇನ್ನೊಬ್ಬ ಚಿಕ್ಕಮ್ಮ ಅವ್ರ ಧೈರ್ಯದ ಮೇಲೆ ಅವರು ಅಲ್ಲಿ ಇರ್ತಾರೆ. ಅವ್ರಿಗೂ ಕೂಡ ಪಾಪ ಕೆಲಸ ಎಲ್ಲ ಇರುತ್ತೆ, ಇವಾಗ ಅಲ್ಲಿರೋದ್ರಿಂದ ಅವ್ರದ್ದು ಸ್ವಲ್ಪ ಕಷ್ಟ ಇದೆ ಸ್ವಲ್ಪ ಅವ್ರ ಫ್ಯಾಮಿಲಿಯಲ್ಲಿ ಕೂಡ. ಆದರೂ ಎಲ್ಲ ಕೂಡ ನಿಭಾಯಿಸ್ಕೊಂಡು ಮತ್ತು ನಮ್ಮ ಕಡೆನೂ ನೋಡಿಕೊಂಡು ನಮ್ಮ ಹತ್ರನೂ ಎಲ್ಲ ಮಾತಾಡ್ಕೊಂಡು ಚೆನ್ನಾಗೇ ಇದ್ದಾರೆ. ಅಮ್ಮನ ಕಡೆ ಸ ತ ಒಟ್ಟು ತಮ್ಮ ತವ್ರ ಮನೆ ಕಡೆ ರಿಲೇಷನ್ಶಿಪ್ಗೂ ಗಂಡನ ಕಡೆ ರಿಲೇಷನ್ಶಿಪ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ಯಾಕೆಂದರೆ ಅಮ್ಮನ ಕಡೆಯವ್ರಿಗೆ ಅಂದರೆ ತವ್ರ ಮನೆ ಸಂಬಂಧಿಕರಂದರೆ ನಾವು ಹುಟ್ಟಿದಾಗಿಂದ ಬೆಳೆದು ಮತ್ತು ಮದುವೆ ಆಗಿ ಹೋಗೋವರೆಗೂ ನಮ್ಮ ಬಗ್ಗೆ ಎಲ್ಲನೂ ಗೊತ್ತಿರುತ್ತೆ, ಪಿನ್ ಪಾಯಿಂಟ್ ಕೂಡ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಗಂಡನ ಕಡೆ ಸಂಬಂಧಿಕರಿಗೆ ಅಷ್ಟೊಂದು ಏನೂ ಗೊತ್ತಿರಲ್ಲ ಅಲ್ವಾ. ನಾವು ಯಾವಾಗ ಮದುವೆ ಮಾಡ್ಕೊಂಡು ಹೋಗಿರ್ತೀವೋ ಅವಾಗಿಂದ ಮಾತ್ರ ಅಷ್ಟು ಗೊತ್ತಿರುತ್ತೆ ಅಷ್ಟೇ. ಬಟ್ ಇವ್ರು ಚಿಕ್ಕವರಿದ್ದಾಗಿಂದ ಕೂಡ ನಮ್ಮ ಕಷ್ಟ ಸುಖ ಏನಂತೀರಿ ಎಲ್ಲನೂ ಗೊತ್ತಿರುತ್ತೆ, ಎಲ್ಲ ಕೂಡ ಕಣ್ಣಾರೆ ಕಂಡಿರ್ತಾರೆ. ಅದಕ್ಕೋಸ್ಕರ ಇವರು ಜಾಸ್ತಿ ನಮಗೆ ಸಪೋರ್ಟ್ ಆಗಲಿ ಮತ್ತು ಪ್ರೀತಿ ವಿಶ್ವಾಸ ಎಲ್ಲ ಕೂಡ ತೋರಿಸ್ತಾ ಇರ್ತಾರೆ. ಬಟ್ ಗಂಡನ ಕಡೆ ರಿಲೇಷನ್ ಅಲ್ಲಾದರೆ ಅಷ್ಟೊಂದು ಅವ್ರು ಯಾರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅವ್ರವ್ರ ಕೆಲಸ ಅವ್ರವ್ರ ಜೀವನ ಅವ್ರವ್ರದ್ದೇ ಥರನೇ ನೋಡ್ಕೊತಾ ಇರ್ತಾರೆ. ಈ ಕಡೆ ಏನಂದರೆ ಈಗ ನನ್ನ ಪರಿಸ್ಥಿತಿ ಇರೋ ಪ್ರಕಾರ ನನಗೆ ಇವಾಗ ಜಾಸ್ತಿ ಸಪೋರ್ಟ್ ಮಾಡ್ತಾ ಇರೋದು ಮತ್ತು ಇಷ್ಟಪಡ್ತಾ ಇರೋದು, ಚೆನ್ನಾಗಿ ನೋಡ್ ಮೇನಾಗಿ ಚೆನ್ನಾಗಿ ನೋಡ್ಕೊಳ್ತಾ ಇರೋದು, ಮತ್ತು ಕಷ್ಟ ಸುಖದಲ್ಲಿ ನನಗೆ ಸಪೋರ್ಟಾಗಿ ನಿಂತಿರೋದಂದರೆ ಇದು ತವ್ರ ಮನೆ ಕಡೆಯವ್ರು ಮಾತ್ರ. ಅದು ಇವರಿಬ್ಬರೇ. ಚಿಕ್ಕಮ್ಮ ಇವಾಗ ಇಬ್ಬರು ಚಿಕ್ಕಮ್ಮರಿದ್ದಾರೆ ಅಷ್ಟೇ. ಈಗ ನಮ್ಮಮ್ಮ ಇಲ್ಲ ಮತ್ತು ನಮ್ಮ ದೊಡ್ಡಮ್ಮ ಅವರಿಲ್ಲ. ಈ ಇಬ್ಬರು ಚಿಕ್ಕಮ್ಮರಿ ಚಿಕ್ಕಮ್ಮರಿಂದನೇ ನಾನು ಇಲ್ಲಿ ಇಲ್ಲಿರೋಕ್ಕೆ ಸಾಧ್ಯವಾಗಿದ್ದು. ಮತ್ತು ನಮ್ಮ ಮಾಮ ಇನ್ನೊಬ್ಬರು ಕೂಡ ಇದ್ದಾರೆ, ಅವರು ಕೂಡ ಸ್ವಲ್ಪ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಅಣ್ಣ ಕೂಡ ಇದ್ದಾರೆ, ಅವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಒಟ್ಟು ಕಷ್ಟ ಆಗಲಿ ಸುಖ ಆಗಲಿ ನನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಇವ್ರದ್ದಾಗಿದೆ. ಅದಕ್ಕೆ ಇವ್ರು ಚೆನ್ನಾಗಿ ನೋಡ್ಕೊಳ್ತಾರೆ ನನ್ನ. ಒಟ್ಟು ಈ ಇಂಥ ಸಂಬಂಧಕ್ಕೂ ಮತ್ತು ಗಂಡನ ಕಡೆಯವ್ರ ಸಂಬಂಧಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಸಂಬಂಧಿಕರ ಬಗ್ಗೆ ಮಾತಾಡಬೇಕು ಅಂದರೆ ಮುಗಿಯೋದೇ ಇಲ್ಲ, ಅದು ಕೊನೆಯೇ ಇಲ್ಲ ಅಂತ ಹೇಳ್ಬೋದು. ಅದು ಎಂಡ್ ಮಾಡೋಕ್ಕೆ ಆಗಲ್ಲ. ಇರಲಿ, ಪರವಾಗಿಲ್ಲ, ನಮ್ಮ ಸ್ಥಿತಿ ಹೆಂಗಿರುತ್ತೋ ನಾವು ಆ ಥರ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇನ್ನು ಟಿಫನ್ ಕೂಡ ಎಲ್ಲ ರೆಡಿ ಮಾಡಿದ್ವಿ. ಆಮೇಲೆ ನನ್ನ ಮಕ್ಕಳು ಕೂಡ ನೀಟಾಗಿ ರೆಡಿಯಾಗಿ ಆಗಲೇ ಟಿಫನ್ ತಿಂತಾ ಇದ್ದಾರೆ. ನನ್ನ ಮಗ ಕೂಡ ತಿಂತಾ ಇದ್ದಾನೆ. ಸ್ವಲ್ಪ ಖಾರ ಆಗಿತ್ತು ಉಪ್ಪಿಟ್ಟು, ಅದಕ್ಕೆ ಪಾಪ ಅವನಿಗೆ ಖಾರ ಆಗಿಬಿಡುತ್ತೆ ನನ್ನ ಮಗನಿಗೆ. ಅದಕ್ಕೋಸ್ಕರ ನಾವು ನಮ್ಮ ಅಣ್ಣನ ಮಗ ಇವನು ನೀರು ಕುಡಿಸ್ತಾ ಇದ್ದೆ, ನೀರು ಕುಡಿ ಅಂತ ಹೇಳ್ಬಿಟ್ಟು. ಈ ಥರ ಅವನಿಗೂ ಅಷ್ಟೇ, ಮಕ್ಕಳು ಯಾರಾದರೂ ಇದ್ದರೆ ತುಂಬ ಚೆನ್ನಾಗಿರ್ತಾನೆ, ತುಂಬ ಆ್ಯಕ್ಟಿವ್ ಆಗಿರ್ತಾನೆ, ಫುಲ್ ಎಂಜಾಯ್ಮೆಂಟ್ ಮಾಡ್ತಾ ಇರ್ತಾನೆ. ಯಾರು ಇಲ್ಲ ಒಬ್ಬಂಟಿ ಆಗಿಬಿಟ್ರಂತೂ ಒಂಥರ ಅವ್ನು ಸುಧಾರ್ಸೋಕ್ಕೆ ಆಗಲ್ಲ. ಅದು ನಮ್ಮ ಚಿಕ್ಕಮ್ಮನ ಕೈಯಿಂದ ಮಾತ್ರ ಸಾಧ್ಯ. ನಮ್ಮ ಚಿಕ್ಕಮ್ಮನಿಗೆ ಅವನು ಫುಲ್ ಇದಾಗ್ಬಿಟ್ಟಿದ್ದಾನಲ್ಲ, ಅದಕ್ಕೋಸ್ಕರ ನಮ್ಮ ಚಿಕ್ಕಮ್ಮನ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾನೆ ಅವನು. ಇನ್ನು ಎಲ್ಲರೂ ಕೂಡ ಊರಿಗೆ ಹೊರಟೋದ್ರು. ಇನ್ನು ಅವ್ರನ್ನೆಲ್ಲ ಕಳಿಸ್ಕೊಟ್ಟು ಇನ್ನು ನಾನು ಕೂಡ ಮನೆಯಲ್ಲಿ ಸ್ವಲ್ಪ ಮನೆಯಲ್ಲೇ ಕ್ಲೀನ್ ಮಾಡಬೇಕಲ್ಲ, ಬಂದೋದ ತಕ್ಷಣ ಎಷ್ಟು ಕೆಲಸ ಇರುತ್ತಲ್ವ, ಮತ್ತು ಅಲ್ಲ ಯಾವ ವಸ್ತು ಆಗಲಿ ನೀಟಾಗಿರಲ್ಲ. ಅದಕ್ಕೆ ಇನ್ನು ಅವ್ರು ಹೋದ್ಮೇಲೆ ನಾನು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಉಪ್ಪಿಟ್ಟೆಲ್ಲ ಇತ್ತು, ಅದು ಕೂಡ ಎಲ್ಲ ಒಂದರಲ್ಲೇ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟು, ಮತ್ತು ಪಾತ್ರೆ ಕೂಡ ಎಲ್ಲ ಹೊರಗಡೆ ಇಟ್ಟೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಸ್ವಲ್ಪ ಸಂಘ ಮಾಡ್ತಾ ಇದ್ದಾರೆ ಗಂಡು ಮಕ್ಕಳು, ಮಂಜುನಾಥ್ ಸಂಘ ಅಂತ, ಅವರು ಕೂಡ ಸಂಘ ನಡೆಸ್ತಾ ಇದ್ರಲ್ವ, ಅದಕ್ಕೆ ನಾನು ತೊಳೆಯೋಕೆ ಹೋಗಲಿಲ್ಲ. ಅದೆಲ್ಲ ಆಮೇಲೆ ಆಗಲಿ ಆಮೇಲೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಇಟ್ಟಿದ್ದೆ. ಇನ್ನು ಪಾತ್ರೆ ಎಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ನಾನು ಕೂಡ ಟಿಫನ್ ಮಾಡಿ ನನ್ನ ಮಗನಿಗೂ ಕೂಡ ಟಿಫನ್ ಮಾಡಿಸಿ ಮಲಗಿಸಿದ್ದೆ ಅವನಿಗೆ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಅವರು ಎಲ್ಲ ಕೆಲಸ ಎಲ್ಲ ಮುಗಿಸಿ, ಅವ್ರು ಸುಮ್ಮನೆ ಇರಲ್ಲಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತಾರಲ್ವ, ಅದಕ್ಕೋಸ್ಕರ ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಆಗಲೇ ಶೇ ಕಡಲೆಕಾಯಿ ತೊಗೊಂಬಂದು ಇಲ್ಲೆಲ್ಲ ಸುಲಿತಾ ಇದ್ದಾರೆ. ಇನ್ನು ಚಿಕ್ಕಪ್ಪನ ಕೂಡ ಸ್ವಲ್ಪ ಹುಷಾರಿರಲ್ವ, ಅವರು ಕೂಡ ಬಂದು ಸುಮ್ಮನೆ ಹಿಂಗೆ ಕೂತ್ಕೊಂಡು ಮಾತಾಡ್ಕೊತ ಹೆಂಗೋ ಟೈಮ್ ಇದಾಗುತ್ತೆ ಅಂತೇಳಿ ಅವರು ಕೂಡ ಕಡಲೆಕಾಯಿ ಸುಲ್ಕೊಂತ ಕೂತ್ಕೊಂಡಿದ್ರು. ನೋಡ್ತಾ ಇರ್ಬೋದು, ಸ್ವಲ್ಪ ಆಗಲೇ ಮಧ್ಯಾಹ್ನ ಟೈಮ್ ಆಗಿತ್ತು, ಬಿಸಿಲೇ ಇರಲಿಲ್ಲ. ಇವತ್ತೇನು ಬಿಸಿಲು ಬರುತ್ತೋ ಇಲ್ಲೋ, ಮಳೆ ಅಂತೂ ಸ್ಟಾರ್ಟ್ ಆಗುತ್ತೇನೋ ಅಂತಲೇ ಅನಿಸಿತ್ತು. ಬಟ್ಟೆ ಕೂಡ ಎಲ್ಲ ಹಂಗೆ ಒಗ್ದಾಕಿ ಹೋಗಿದ್ರಲ್ಲ ಚಿಕ್ಕಮ್ಮರು, ಅವು ಕೂಡ ಇನ್ನೂ ಒಣಗೇ ಇರಲಿಲ್ಲ. ಮತ್ತು ಅಟ್ಲೀಸ್ಟ್ ಗಾಳಿಗಾದರೂ ಆರುತ್ತಂದ್ರೂ ಗಾಳಿ ಕೂಡ ಇರಲಿಲ್ಲ, ಅಷ್ಟೊಂದು ಮೋಡ ಥರ ಆಗಿತ್ತು. ಮತ್ತು ಬೆಳೆ ಬೆಳಗ್ಗೆನೇ ಸ್ವಲ್ಪ ಗುಡುಗು ಬರ್ತಾ ಇತ್ತು, ಮಳೆ ಬರ್ತಾ ಇರಲಿಲ್ಲ, ಗುಡುಗು ಜಾಸ್ತಿ ಇತ್ತು. ಗುಡುಗ್ತಾ ಇದೆ ಏನಿದು ಅಂತಂದು ನೋಡ್ತಾ ಇದ್ವಿ. ಇನ್ನು ನನ್ನ ಮಗ ಕೂಡ ಚೆನ್ನಾಗಿ ಮಲ್ಕೊಂಡಿದ್ದೆ ಪಾಪ ಅವನು. ಬೆಡ್ಶೀಟ್ ಹೊಚ್ಚಿದ್ದೀನಿ ಫ್ಯಾನ್ ಹಾಕ್ಬಿಟ್ಟು, ಸೊಳ್ಳೆ ಕಾಟ ಜಾಸ್ತಿ ಇದೆ, ಅದಕ್ಕೆ ಫ್ಯಾನ್ ಹಾಕಿ ಈ ಥರ ಬೆಡ್ಶೀಟ್ ಹೊಚ್ಬಿಟ್ರೆ ಮತ್ತೆ ಏನೂ ಇದಾಗಲ್ಲ ಅಂತೇಳಿ.
ಇನ್ನು ಪಾತ್ರೆ ಕೂಡ ತೊಳೆದಿಟ್ಟಿದ್ದೆ. ಮತ್ತು ಕುಡಿಯೋ ನೀರಿರಲಿಲ್ಲ, ಕುಡಿಯೋ ನೀರು ಕೂಡ ಇಟ್ಕೊಬಂದಿದ್ದೆ. ಆ ಸ್ಟ್ಯಾಂಡ್ಗಿನ ಜೋಡಿಸಿರ್ಲಿಲ್ಲ, ಜೋಡಿಸೋಣ ಅಂತ ಎಲ್ಲ ಕೆಳಗಿಟ್ಟೆ. ಇನ್ನು ಮಿಕ್ಕಿರೋ ಕೆಲಸಗಳೆಲ್ಲ ತುಂಬ ಇದ್ದು ಎಲ್ಲ ಕೂಡ ಮಾಡಿಕೊಂಡೆ ನಾನು ಒಂದೊಂದೇ ಕೆಲಸನೇ. ಇನ್ನು ಚಿಕ್ಕಮ್ಮ ಶೇಂಗಾ ಎಲ್ಲ ಉಲ್ ಸುಲಿದು ಬಿಟ್ಟು ಎಲ್ಲ ಸೈಡ್ಗೆ ಎತ್ತಿಟ್ಟು ಮತ್ತು ಇವಾಗ ರಾಗಿ ಮಾಡ್ತಾ ಇದ್ದಾರೆ. ಸೊಸೈಟಿಯಲ್ಲಿ ರಾಗಿ ಕೊಡ್ತಾರಲ್ವ, ನಾವು ಸೊಸೈಟಿಯಲ್ಲಿ ರಾಗಿ ಕೊಡೋದು ಹಿಟ್ಟನ್ನೇ ತಿನ್ನೋದು ನಮ್ಮ ಮುದ್ದೆ ಮಾಡಿಕೊಂಡು, ಬೇರೆ ಯಾವ ಹೊಸ ರಾಗಿ ಯಾವೂ ಇಲ್ಲ. ಮೊನ್ನೆ ನಮ್ಮ ತಂಗಿಯರು ಹೊಸ ರಾಗಿ ಹಾಕಿದ್ರಲ್ವ, ಆ ರಾಗಿ ಆ ರಾಗಿ ಮತ್ತು ಈ ರಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಹಿಟ್ಟು ಹಾಕಿಸ್ತಾರೆ. ಯಾಕೆಂದರೆ ಇವು ತುಂಬ ಕಪ್ಪಗಿರುತ್ತೆ, ಇದು ಮುದ್ದೆ ಅಂತೂ ನೋಡಿದ್ರೇ ಒಂಥರ ಅನಿಸ್ತಿರುತ್ತೆ, ಅಷ್ಟು ಕಪ್ಪಗಿರುತ್ತೆ ಮುದ್ದೆ. ಅದಕ್ಕೋಸ್ಕರ ಚಿಕ್ಕಮ್ಮ ಏನು ಮಾಡ್ತಾರೆ ಅಂದರೆ ಸೊಸೈಟಿ ರಾಗಿ ಮತ್ತು ಬೆಳೆದಿರೋ ರಾಗಿ ಎರಡು ರಾಗಿ ಕೂಡ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಅಕ್ಕಿ ಎಲ್ಲ ಹಾಕಿ ಜಾಸ್ತಿ ಜಿನ್ನ ಓಡಿಸ್ಕೊಂಬರ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಗಲೀಜಿದೆ ಅಂದರೆ ಬೆಳಗ್ಗಿಂದ ಸಂಜೆವರೆಗೂ ಬರೀ ಅದೇ ಮಾಡ್ಕೊಂಡು ಕುತ್ಕೊಬೇಕು, ಅಷ್ಟು ಗಲೀಜಿತ್ತು. ಅದಕ್ಕೆ ಅವರೆಲ್ಲ ಸ್ವಲ್ಪ ಬೇಗ ಬೇಗನೆ ಕ್ಲೀನ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದ್ಸತಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಜಿನ್ನಕ್ಕೆ ಹೋಗಿ ಜಿನ್ನಕ್ಕೆ ಹೋಗ್ತಿರಲ್ಲ, ಅವಾಗ ಹೋದಾಗ ಇನ್ನೊಂದ್ಸತಿ ಅಲ್ಲಿ ಕೂಡ ಕ್ಲೀನ್ ಮಾಡಿಸ್ತಾರೆ. ಅಲ್ಲಿ ಕೂಡ ಕ್ಲೀನ್ ಮಾಡಿಸಿ ಮತ್ತೆ ಹಿಟ್ಟು ಓಡಿಸ್ತಾರೆ. ಅಲ್ಲಿವರೆಗೂ ಕೂಡ ಮತ್ತು ಮನೆಯಲ್ಲಿ ಕ್ಲೀನ್ ಮಾಡೋದಕ್ಕೂ ಮತ್ತು ಮಿಷಿನಲ್ಲಿ ಕ್ಲೀ ಕ್ಲೀನ್ ಮಾಡೋಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಆದರೂ ಕೂಡ ಇವರೆಲ್ಲ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡ್ತಾರೆ. ಇರಲಿ, ಹೆಂಗಾದರೂ ಆಗಲಿ ಮಕ್ಕಳು ತಿನ್ನೋದಂತ ಹೇಳಿಬಿಟ್ಟು ಚಿಕ್ಕಮ್ಮ ಎರಡು ಸತಿ ಎರಡು ಸತಿ ಎಲ್ಲ ಕ್ಲೀನ್ ಮಾಡಿಸಿ ಹಾಕ್ಸ್ಬಿಡ್ತಾರೆ. ಇನ್ನು ಅಷ್ಟರಲ್ಲಿ ಚಿಕ್ಕಮ್ಮ ರಾಗಿ ಎಲ್ಲ ಮಾಡಿದ್ರು, ಎಲ್ಲ ಒಣಗಾಕ್ಬಿಟ್ಟು ಸ್ವಲ್ಪ ಪರವಾಗಿಲ್ಲ, ಬಿಸಿಲು ಚೆನ್ನಾಗಿ ಬಂತು ಬರ್ತಾ ಬರ್ತಾ ಟೈಮ್ ಹೋಗ್ತಾ ಹೋಗ್ತಾ. ಇನ್ನು ನಾನು ಕೂಡ ಬೇಗ ಹೋಗಿ, ನನ್ನ ಮಗ ಇನ್ನೂ ಎದ್ದಿರಲಿಲ್ಲ, ಮಲ್ಕೊಂಡಿದ್ದ. ಸ್ವಲ್ಪ ಐಟಮ್ ಬೇಕಾಗಿತ್ತು. ನನ್ನ ತಮ್ಮಂದು ಕೂಡ ಇವತ್ತು ಆಫೀಸ್ ರಜೆ ಇತ್ತು, ಅವನ್ನ ಕಳಿಸ್ಬಿಟ್ಟು ನಾನು ಇನ್ನೇನು ಸ್ನಾನ ಎಲ್ಲ ಮಾಡ್ಕೊಬಂದೆ. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಐಟಮ್ ಎಲ್ಲ ಹಾಕ್ಕೊಂಬಂದ. ಸ್ವಲ್ಪ ಐಟಮ್ ಎಲ್ಲ ತುಂಬ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಎಲ್ಲ ಜೋಡ್ಸೋಣ ಅಂತೇಳ್ಬಿಟ್ಟು ಕೂಡ ಎಲ್ಲ ಸೆಲ್ಫೆಲ್ಲ ಒರೆಸ್ತಾ ಇದ್ದೀನಿ, ಧೂಳೆಲ್ಲ ತೆಗಿತಾ ಇದ್ದೀನಿ. ಇವಾಗ ಚಪ್ರ ಬೇರೆ ಇಲ್ಲ, ಚಪ್ರ ಬಿದ್ದೋಗಿರೋದ್ರಿಂದ ಇನ್ನೂ ಸ್ವಲ್ಪ ಧೂಳು ಜಾಸ್ತಿ ಬರ್ತಾ ಇದೆ ಡೈರೆಕ್ಟಾಗಿ. ಅದಕ್ಕೆ ಅವಾಗಿಂದ ಅವಾಗಿಂದ ನೋಡ್ಕೊಂಬಿಟ್ಟು ನೀಟೆಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಇನ್ನು ನಮ್ಮ ಅಣ್ಣ ಬಂದುಬಿಟ್ಟು ಕೆಲ್ಸಕ್ಕೆ ಹೋಗಿದ್ರು, ಮತ್ತು ನನ್ನ ತಮ್ಮ ಬೇರೆ ಇದ್ನಲ್ವ, ಸದ್ಯ ಅವನಿದ್ದಿದ್ದಕ್ಕೂ ಕೂಡ ಸ್ವಲ್ಪ ಹೆಲ್ಪ್ ಆಯಿತು ನನಗೆ. ಬೇಗನೆ ಹೋಗಿ ತಂದುಕೊಟ್ಟ. ಮತ್ತು ಮಳೆ ಮೋಡದ ಥರ ಕೂಡ ಆಗಿತ್ತಲ್ಲ, ಮಳೆ ಎಲ್ಲಿ ಬರುತ್ತಂತ ಅನಿಸ್ಬಿಟ್ಟಿತ್ತು. ಸದ್ಯ ಮಳೆ ಏನು ಬರಲಿಲ್ಲ. ಇನ್ನು ನನ್ನ ತಂಗಿ ಕೂಡ ಫೋನ್ ಮಾಡಿದ್ಲು. ನಮ್ಮ ತಂಗಿ ಊರಿಗೆ ಮತ್ತು ಇಲ್ಲಿ ನಾವಿರೋ ಊರಿಗೆ ಬರೀ ಮೂರು ಕಿಲೋಮೀಟ್ರ್ ಆಗುತ್ತೆ. ಈ ಕಡೆ ತೋಟದಿಂದ ಬಂದರೆ ತುಂಬ ಹತ್ರ ಆಗುತ್ತೆ, ಮತ್ತು ಈ ಕಡೆ ಮೇನ್ ರೋಡಿಂದ ಬಂದರೆ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಈ ಕಡೆಯಿಂದ ಬಂದರೆ ಬರೀ ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಬರ್ತೀನಿ ಅಂತ ಹೇಳ್ತಾ ಇದ್ಲು. ಅವರ ಕೂಡ ಬಟ್ಟೆ ಜಾಸ್ತಿ ಬಟ್ಟೆ ಇದ್ದು ಅಂತೆ, ಬೇಗ ಬಂದು ಅಲ್ಲೇ ಒಗ್ ಒಗ್ದಾಕಿ ಬರ್ತೀನಿ ಅಕ್ಕ, ಇಲ್ಲಿ ನೀರು ಸಿಗ್ತಾ ಇಲ್ಲ ನಮಗೆ, ನೀರಿನ ಪ್ರಾಬ್ಲಮ್ ಆಗಿದೆ. ನೀರು ತುಂಬ ನೀರು ಬರುತ್ತೆ, ಆದರೆ ಅವರು ಅವ್ರ ಮನೆ ಹತ್ರ ಸ್ವಲ್ಪ ನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅದಕ್ಕೋಸ್ಕರ ಅಲ್ಲಿ ಮಾತ್ರ ನೀರು ಬರ್ತಾ ಇಲ್ಲ. ಅದಕ್ಕೆ ಅಲ್ಲೇ ಬಂದು ಹೆಂಗೆ ಅಮ್ಮ ಇರ್ತೈತಲ್ಲ ಎಲ್ಲ ನೀಟಾಗಿ ತೊಳೆದು ಕೊಡುತ್ತೆ, ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳಿಬಿಟ್ಟು ಫೋನ್ ಮಾಡಿದ್ಲು. ಸರಿ ಬಾರಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಚಿಕ್ಕಮ್ಮ ಕೂಡ ಮಾತಾಡಿದರು. ಅಷ್ಟೇ ಅಲ್ವಾ, ತವ್ರ ಮನೆ ಹತ್ತಿರ ಇದ್ದರೆ ನಿಜ ಎಷ್ಟು ಸತಿ ಓಡಾಡ್ತೀವೋ, ಎಷ್ಟು ಸತಿ ಇದಾಗ್ತೀವೋ, ನಾವು ಗಂಡನ ಮನೇಲಿ ಇದೀವಿ ಅನ್ನೋ ಫೀಲಿಂಗ್ಸೇ ಬರಲ್ಲ, ಆ ಥರ ಆಗ್ಬಿಡುತ್ತೆ. ಅವಳಷ್ಟೇ ಬೆಳಗ್ಗೆ ಬರ್ ಬರ್ತಿರ್ತಾಳೆ, ಸಾಯಂಕಾಲ ಹೋಗ್ತಾ ಇರ್ತಾಳೆ.
ಒಂಥರ ಗಂಡನ ಮನೆ ಅಮ್ಮನ ಮನೆ ಅಂತ ಅವ್ರು ಏನು ಅನ್ಸೋದೇ ಇಲ್ಲ. ಇದೇ ಒಂಥರ ತವ್ರ ಮನೆನ ಹತ್ರ ಇದೆ ಅಲ್ವ, ಬಂದು ಹೋಗೋದು ಬಂದು ಹೋಗೋದು ಆ ಥರ ಮಾಡ್ತಾ ಇರ್ತಾಳೆ. ಮತ್ತು ಮಕ್ಕಳು ಕೂಡ ಮೂರು ಜನ ಮಕ್ಕಳು, ಮತ್ತು ಎಲ್ಲರೂ ಕೂಡ ಅಲ್ಲೇ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಬಟ್ಟೆ ಕೂಡ ಜಾಸ್ತಿ ಬಟ್ಟೆ ಇದ್ದಾವೆ. ಮತ್ತು ತೋಟದಲ್ಲೂ ಕೂಡ ಬೆಳೆ ಎಲ್ಲ ಹಾಕಿದ್ದಾರೆ, ಮೆಕ್ಕೆಜೋಳ ಅವು ಇವೆಲ್ಲ. ಮತ್ತು ಅದ್ರ ಕಡೆ ಎಲ್ಲ ನೋಡಿಕೊಂಡು ಸ್ವಲ್ಪ ಜಾಸ್ತಿನೇ ಬಟ್ಟೆ ಆಗಿರುತ್ತಲ್ಲ, ಅದಕ್ಕೋಸ್ಕರ ಬರ್ತೀನಿ ಅಂತ ಹೇಳ್ತಾ ಇದ್ಲು. ಸರಿ ಬಂದು ಹೊಕ್ಕೊಂಡು ಹೋಗಮ್ಮ ಇನ್ನೇನು ಅಂತ ಹೇಳಿ ಚಿಕ್ಕಮ್ಮ ಕೂಡ ಹೇಳಿದರು. ಬರ್ತೀನಂತ ಹೇಳ್ತಾ ಇದ್ಲು. ಇನ್ನು ಅಷ್ಟರಲ್ಲಿ ನನ್ನ ಕೆಲಸ ಕೂಡ ಬೇಗ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಅಂಗಡಿಗೆ ಐಟಮ್ ಎಲ್ಲ ಜೋಡಿಸ್ತಾ ಇದ್ದೀನಿ ನೀಟಾಗೆ. ಏನೋ ಈಗ ನನಗೂ ನನ್ನ ತಂಗಿಗೂ ಆಸರೆ ಅಂತ ಅನ್ನೋದಾದರೆ ನಮ್ಮ ಚಿಕ್ಕಮ್ಮ ಒಬ್ಬರೇ. ಅವರೇ ಇವಾಗ ನಮಗೆ ಎಲ್ಲನೂ ಅವರೇ ಇವಾಗ ಆಗಿರೋದು. ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ ದಿನಗಳು ಕಳೀತಾ ಇದ್ದರೆ. ಯಾವುದು ಶಾಶ್ವತ ಅಲ್ವಲ್ವ, ನಾವು ಕೂಡ ಶಾಶ್ವತ ಅಲ್ಲ, ಯಾರೂ ಶಾಶ್ವತ ಅಲ್ಲ, ಏನಪ್ಪ ಈ ಥರ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಮೈಂಡಲ್ಲೆಲ್ಲ ಅದೇ ಓಡ್ತಾ ಇರುತ್ತೆ. ಯಾವಾಗಾದ್ರೂ ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿ ನಕ್ಕೊಂಡು ಎಲ್ಲ ಕಷ್ಟ ಸುಖ ಹೇಳ್ಕೊಂಡು ಎಲ್ಲ ಚೆನ್ನಾಗಿರ್ಬೇಕಾದ್ರೂ ಕೂಡ ಒಂದು ಸತಿ ಆ ಥರ ಅನಿಸ್ಬಿಡುತ್ತೆ ಮನಸ್ಸಿಗೆ. ಇನ್ನು ನೋಡ್ತಾ ಇರ್ಬೋದು, ಒಳಗೆಲ್ಲ ತೊಗೊಂಡೋಗಿ ಐಟಮ್ ಎಲ್ಲ ಜೋಡಿಸಿದೆ. ಮತ್ತು ಸಕ್ಕರೆ ಮತ್ತು ಬೆಲ್ಲ ಮೂಟೆ ಹೊರಗಡೆನೇ ಇತ್ತು. ಸಕ್ಕರೆ ಬೆಲ್ಲನೂ ಮೇನಾಗಿ ಖಾಲಿಯಾಗಿತ್ತು ಒಂದು ಸ್ವಲ್ಪ, ಖಾ ಅಂದರೆ ಫುಲ್ಲು ಖಾಲಿ ಆಗಿರಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಇತ್ತು. ಅದಕ್ಕೆ ಅದನ್ನು ಕೂಡ ತರಿಸಿದ್ದೆ. ಇನ್ನು ಪಾಪ ನನ್ನ ಮಗ ತುಂಬ ಲೇಟಾಗಿ ಎದ್ದ. ಪಾಪ ಕೆಲಸ ಎಲ್ಲ ಮುಗಿಯೋವರೆಗೂ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದ. ಇನ್ನು ಅವನು ಕೂಡ ಎದ್ನಲ್ಲ. ಇನ್ನು ಅಷ್ಟರಲ್ಲಿ ನನ್ನ ತಂಗಿ ಕೂಡ ಬಂದಿದ್ಲು. ಬಂದು ಬಟ್ಟೆ ಎಲ್ಲ ಹಾಗೆ ಒಗೆಯೋಕೆ ಸ್ಟಾರ್ಟ್ ಮಾಡಿದ್ಲು. ಇನ್ನು ಎಬ್ಬರಿಸ್ಬಿಟ್ಟು ಅವನಿಗೆ ಸ್ವಲ್ಪ ಊಟ ಎಲ್ಲ ಮಾಡಿಸಿ ನೋಡ್ಕೊಂಬರೋಣ ಬಾಪ ಅಂತ ಹೇಳ್ಬಿಟ್ಟು ಇನ್ನು ಬಾ ಅಂಗಡಿ ಎಲ್ಲ ಬಾಗ್ಲು ಹಾಕ್ಕೊಂಡು ಮನೆಯಿಂದ ಬಂದೆ. ನೋಡ್ತಾ ಇರ್ಬೋದು ಎಷ್ಟು ಬಟ್ಟೆ ಇದಾವೆ ಅಂತ ಹೇಳಿಬಿಟ್ಟು, ತುಂಬ ಬಟ್ಟೆ ಇದ್ವು. ಎಲ್ಲ ಒಗ್ ಒಗಿತಾ ಇದ್ಲ ನಮ್ಮ ತಂಗಿನೇ. ಈ ಥರ ನೋಡಿ ಅಮ್ಮನ ಮನೆ ಹತ್ರ ಇದ್ರಂತೂ ಎಲ್ಲ ನಮ್ಮದೇ ರಾಜ್ಯಭಾರ ಆಗಿರುತ್ತೆ. ಅಂದರೆ ಅವ್ರ ಮನೆಗೆ ಸೊಸೆಯರು ಬರೋವರೆಗೂ ಅಷ್ಟೇ ನಮ್ದಲ್ಲಿ ನಡೆಯೋದು. ಅವ್ರ ಮನೆಗೆ ಸೊಸೆಯರು ಬಂದ್ರಂತೂ ನಮ್ಮದೇನು ನಡೆಯಲ್ಲ. ಅಲ್ಲಿವರೆಗೂ ಆದರೂ ನಾವು ಸ್ವಲ್ಪ ಚೆನ್ನಾಗಿ ತವ್ರ ಮನೇಲಿ ಎಂಜಾಯ್ ಮಾಡ್ಕೊಂಡು ಎಲ್ಲ ನಮ್ಮದೇ ಅನ್ನೋ ಥರ ಇರಬೇಕು. ಇನ್ನು ಚಿಕ್ಕಪ್ಪನಿಗೂ ಕೂಡ ಚಿಕ್ಕಮ್ಮ ಆಗಲೇ ಮಂಡಕ್ಕಿ ಎಲ್ಲ ಹುರಿದು ಕೊಟ್ಟಿದ್ರು. ಅವರು ಕೂಡ ಎಲ್ಲ ತಿಂತಾಯಿದ್ರು. ಮಕ್ಕಳು ಕೂಡ ಬಂದಿದ್ರಲ್ವ, ಅವರು ಕೂಡ ತಿಂತಾಯಿದ್ರು. ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಸುಮ್ಮನಿರಲ್ಲ, ಮತ್ತು ಕಡಲೆಕಾಯಿ ಎಲ್ಲ ಸುಲ್ಕೊಂಡು ಹೋಗ್ಬಿಟ್ಟು ಒಂದು ಚೀಲ ಚೀಲ ಮಂಡಕ್ಕಿ ತೊಗೊಂಡ್ಬಿಡ್ತಾರೆ ಮುಂಚೆನೇ ನಮ್ಮ ಚಿಕ್ಕಮ್ಮ ಇರಲಿ ಅಂತೇಳಿ. ಹುಡುಗರು ಹುಡುಗರು ಬೇರೆ ಬರ್ತಾ ಇರ್ತಾರಲ್ವ, ಅದಕ್ಕೋಸ್ಕರ. ಇನ್ನು ನೋಡ್ತಾ ಇರ್ಬೋದು ನಮ್ಮ ತಂಗಿ ಕೂಡ ಬಟ್ಟೆ ಎಲ್ಲ ಒಗಿತಾ ಇದ್ದಾಳೆ. ಪಾಪ ಒಗೆದು ಎಲ್ಲ ಸುಸ್ತಾಗ್ಬಿಟ್ಟಿದ್ಲು. ಅಷ್ಟು ಬಟ್ಟೆ ಒಗಿಬೇಕಂದ್ರೆ ಏನು ಸುಮ್ಮನೆ ಅಲ್ಲ. ಹಾಂ, ಇನ್ನು ನಾನು ಕೂಡ ತಲೆ ಸ್ನಾನ ಮಾಡಿದ್ನಲ್ವ, ಬಿಸಿಲು ಮಾತ್ರ ಸಖತ್ತು ಬಿಸಿಲು ಬ ಬಂತು. ಅದಕ್ಕೋಸ್ಕರ ನಾನು ಕೂಡ ತಲೆ ಕೂದಲೆಲ್ಲ ನೀಟಾಗಿ ಒಣಗಿಸ್ಕೊಳೋಣ ಅಂತ ಹೇಳಿ ಈ ಕಡೆ ಫ್ರೀಯಾಗಿರುತ್ತೆ ಜಾಗ ಅಂತೇಳಿ ಬಂದೆ. ಕೂದಲು ಕೂಡ ಒಣಗಿಸ್ಕೊತಾ ಇದ್ದೀನಿ, ಬೇಗ ಒಣಗಲಿ ಅಂತ ಹೇಳಿ. ಬಿಸಿಲು ಬಂದಾಗ ಈ ಥರ ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಬಿಸಿಲು ಬರೋದೇ ಸ್ವಲ್ಪ ಕಮ್ಮಿ ಆಗಿದೆ. ಈ ಕಡೆ ಸೈಡ್ ಡೈಲಿ ಮಳೆನೇ ಬರ್ತಾ ಇದೆ. ಅದಕ್ಕೆ ಹೆಂಗೋ ಬೆಳಗ್ಗೆಯಿಂದ ಬಿಸಿಲಿರಲಿಲ್ಲ, ಸದ್ಯ ಇವಾಗಾದರೂ ಬಿಸಿಲಿದೆ ಅಂತ ಹೇಳಿಬಿಟ್ಟು ಎಲ್ಲ ಬಟ್ಟೆ ಒಣಗಿಸ್ಕೊಂಡೆ ಕೂದಲೆಲ್ಲ. ಇನ್ನು ನೆಕ್ಸ್ಟು ಎಲ್ಲ ಕೆಲಸನೂ ಆಗಿ ಎಲ್ಲ ಊಟ ಎಲ್ಲ ಆಯಿತು, ಎಲ್ಲ ಆಯಿತು. ನನ್ನ ತಂಗಿ ಕೂಡ ಊರಿಗೆ ಹೋದ್ಲು. ಅವಾಗೇನು ವ್ಲಾಗ್ ಮಾಡಲಿಲ್ಲ ನಾನು. ನೆಕ್ಸ್ಟ್ ನೋಡ್ತಾ ಇರ್ಬೋದು, ನೈಟ್ ಆಯಿತು, ಮಳೆ ಸ್ಟಾರ್ಟ್ ಆಯಿತು. ಇನ್ನು ನಮ್ಮ ಮನೆ ಕೂಡ ಇದೇ ಪರಿಸ್ಥಿತಿನೇ. ಮಳೆ ಬಂದ್ರಂತೂ ಈ ಥರ ಸೋರ್ತಾ ಇರುತ್ತೆ, ಇನ್ನು ಜಾಸ್ತಿನೇ ಬರುತ್ತೆ ನೀರು. ಈ ಸ್ಟಾರ್ಟಿಂಗ್ ಅಲ್ಲ, ಸ್ಟಾರ್ಟಿಂಗ್ ಇಷ್ಟು ಬರುತ್ತೆ, ಅದಕ್ಕೆ ಇದು ಇದಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್.